ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Pavanishivaraj. ನಾಳೆ ನವರಾತ್ರಿಯ ಏಳನೇ ದಿನ ಕಾಳರಾತ್ರಿ ದುರ್ಗಾದೇವಿಗೆ ನಮಸ್ಕರಿಸುತ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಇವತ್ತು ತೋರಿಸುವಂಥ ರೆಸಿಪಿ ಪುತಳಿ ಪಾಯಸ. ಅದನ್ನು ಮಾಡಲು ಬೇಕಾಗುವ ಸಾಮಗ್ರಿಗಳು ಹಾಗೂ ಮಾಡುವ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಪುತಳಿ ಪಾಯಸ ಮಾಡೋದಕ್ಕೆ ನಾನಿಲ್ಲಿ 100 ಗ್ರಾಮಷ್ಟು ಗೋಧಿ ಹಿಟ್ಟನ್ನು ನೆನೆಸಿ ಇಟ್ಕೊಂಡಿದ್ದೀನಿ. 100 ಗ್ರಾಮಷ್ಟು ಬೆಲ್ಲ, ಸ್ವಲ್ಪ ಒಣ ಕೊಬ್ಬರಿ, ಸ್ವಲ್ಪ ಗಸಗಸೆ ಮತ್ತು ಒಂದು ಗ್ಲಾಸಷ್ಟು ಹಾಲು ತೊಗೊಂಡಿದ್ದೀನಿ. ಈಗ ಮಾಡುವ ವಿಧಾನ, ಮೊದಲು ಒಂದು ಪಾತ್ರೆಗೆ ನೀರನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಈಗ ಹಿಟ್ಟನ್ನು ಹುಳ್ಳೆಗಳಾಗಿ ಮುರ್ಕೊಂಡು ಲಟ್ಟಿಸ್ಕೋಬೇಕು. ಈ ಪುತಳಿ ಪಾಯಸನ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನೋಡಿ, ಸ್ವಲ್ಪ ದಪ್ಪಗೆ ಒತ್ಕೊಂಡ್ರೆ ಸಾಕು, ಭಾಳ ತೆಳುವಾಗಿ ಒತ್ತೋ ಅವಶ್ಯಕತೆ ಇಲ್ಲ. ಈ ಪುತಳಿ ಪಾಯಸ ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿ, ಈಗ ಒತ್ತಿ ರೆಡಿ ಮಾಡಿಟ್ಟಿದ್ದೀನಿ. ಈಗ ಈ ಥರ ಕೊರಣಿಗೆ ಇರುತ್ತಲ್ವ, ಇದರಿಂದ ಕೊಯ್ಯಬೇಕು. ನೋಡಿ, ಈ ಥರ ಕೊಯ್ಯಬೇಕು. ನಿಮಗೆ ಯಾವುದಾದರೂ ಅಡುಗೆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಈಗ ಒಂದು ಶೇಪಾಗಿ ಕಟ್ ಮಾಡಿ ರೆಡಿ ಮಾಡಿಕೊಂಡಿದ್ದೀನಿ. ಒಂದೊಂದಾಗಿ ತಕ್ಕೋಬೇಕು. ನೋಡಿ, ಒಂದೊಂದಾಗಿ ತಕ್ಕೊಂಡಿದ್ದೀನಿ. ಈಗ ಇವನ್ನ ಕುದಿಯೋ ನೀರಿಗೆ ಹಾಕೋಣ. ನೋಡಿ, ನೀರು ಕುದಿ ಬರ್ತಾ ಇದೆ. ಈಗ ಇವನ್ನ ಹಾಕ್ತಾ ಇದ್ದೀನಿ.
ಇದೇ ಥರ ಎಲ್ಲ ಚಪಾತಿ ಹಿಟ್ಟನ್ನು ಲಟ್ಟಿಸ್ಕೊಂಡು ಕೊರಣಿಗೆಯಿಂದ ಕೊಯ್ದು ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲದನ್ನು ಹಾಕಿದ್ದೀನಿ. ಚೆನ್ನಾಗಿ ಕುದೀತಾ ಇದೆ. ಭಾಳ ದಪ್ಪನೂ ಇರೋದಿಲ್ಲ, ಭಾಳ ತೆಳುವಾಗಿ ಕೂಡ ಇರೋದಿಲ್ಲ ಅಲ್ವಾ, ಹಾಗಾಗಿ ಬೇಗ ಕುದಿಯುತ್ತೆ. ಮಧ್ಯೆ ಮಧ್ಯೆ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಒಂದು ಪಾತ್ರೆ ಇಟ್ಟು ಆ ಪಾತ್ರೆಗೆ 1 ಕಪ್ಪಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿ ಒಂದು ಸ್ವಲ್ಪ ನೀರು ಹಾಕಬೇಕು. ಬೆಲ್ಲನ ಕರಗಿಸ್ಕೋಬೇಕು. ಕಾಣ್ತಾ ಇದೆ ಅಲ್ವಾ, ಪಕ್ಕಕ್ಕೆ ಬೆಲ್ಲನ ಕರಗಿಸೋದಕ್ಕೆ ಇಟ್ಟಿದ್ದೀನಿ. ಒಂದು ಕಡೆ ಚಪಾತಿ ಕುದೀತಾ ಇದೆ. ಬೆಲ್ಲ ಕರಗಿ ನೀರಾಗಬೇಕು. ನೋಡಿ, ಒಂದು ಕಡೆ ಚಪಾತಿ ಚೆನ್ನಾಗಿ ಕುದ್ದಿದೆ. ಕುದ್ದಿದೆ ಇಲ್ಲೋ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಬೆಲ್ಲ ಕೂಡ ಕರಗ್ತಾ ಇದೆ. ಈಗ ಇದು ಬೆಂದಿದೆನಾ ಅಂತ ಚೆಕ್ ಮಾಡೋಣ. ನೋಡಿ, ಇದು ಬೆಂದಿದೆ. ಬೆಂದಿದೆ ಅಂದರೆ ಕೈಗೆ ಅಂಟೋದಿಲ್ಲ ಚಪಾತಿ ಹಿಟ್ಟು. ನೋಡಿ, ಕರೆಕ್ಟಾಗಿ ಬೆಂದಿದೆ. ಒಂದು ಕಡೆ ಬೆಲ್ಲ ಕೂಡ ಕರಗಿದೆ. ಈಗ ಬೆಲ್ಲ ಕರಗಿರೋದ್ರಿಂದ ಗ್ಯಾಸ್ನ ಆಫ್ ಮಾಡೋಣ.
ನೋಡಿ, ಇದು ಕೂಡ ಚೆನ್ನಾಗಿ ಬೆಂದಿದ್ದಾವೆ. ಈಗ ಇದನ್ನು ಕೂಡ ಸ್ವಲ್ಪ ಆಫ್ ಮಾಡಿ ಕರಗಿಸಿದ ಬೆಲ್ಲದ ನೀರನ್ನು ಹಾಕೋಣ. ಒಂದು ಸಲ ಸ್ವೀಟ್ ನೋಡ್ಕೊಳ್ಳಿ. ನಿಮಗೆ ಇನ್ನೂ ಜಾಸ್ತಿ ಸ್ವೀಟ್ ಬೇಕು ಅಂದರೆ ಒಂಚೂರು ಬೆಲ್ಲ ಹಾಕಿದರೆ ಸಾಕು, ನಡೆಯುತ್ತೆ. ಈಗ ಒಂದೆರಡು ಸಲ ಕೈ ಆಡಿಸಿ ಸ್ವಲ್ಪ ಇದು ಕುದ್ರೆ ಸಾಕು. ನಂತರ ಗಸಗಸೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ. ಒಣ ಕೊಬ್ಬರಿ ಆಪ್ಷನ್ನು ನೀವು ಬೇಕಿದ್ದರೆ ಹಾಕ್ಕೋಬೋದು. ನೋಡಿ, ಈಗ ಪುತಳಿ ಪಾಯಸ ರೆಡಿಯಾಗಿದೆ. ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ನಂತರ ಹಾಲು ಮಿಕ್ಸ್ ಮಾಡಬೇಕು. ನೋಡಿ, ಇದು ಸ್ವಲ್ಪ ತಣ್ಣಗಾಗಿದೆ. ಈಗ ಹಾಲನ್ನು ಹಾಕೋಣ. ಹಾಲು ಹಾಕಿ ಒಂದೆರಡು ಸೆಕೆಂಡ್ಸು ಕೈ ಆಡಿಸಿದರೆ ಸಾಕು. ಪುತಳಿ ಪಾಯಸ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನನ್ನ ಎಲ್ಲ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. Thank you for watching.